ಏನ್ ಚೆನ್ನಾಗಿ ಕಾಣ್ತಾರಪ್ಪ ನನ್ನ ಚಂದುಳ್ಳಿ ಚೆಲುವೆಗಳು. ಹಾ, ನನ್ನ ಚಂದುಳ್ಳಿ ಚೆಲುವೆ. ಅಯ್ಯಯ್ಯಯ್ಯ, ಚಿನ್ನ ಮಗಳೇ. ಅಯ್ಯಯ್ಯಯ್ಯ, ಮದುವೆ ಆದ್ಮೇಲೆ ಒಂಥರ ಕಳೆ ಬಂದ್ಬಿಡ್ತು ನನ್ನ ಮಗಳಿಗೆ ಕಳೆ. ಅಯ್ಯ ಅಯ್ಯ ಅಯ್ಯಯ್ಯಯ್ಯ, ಓಸಿ ಚೆನ್ನಾಗಿ ಕಾಣಿಸ್ತಾರೆ ನನ್ನ ಮಗಳು. ಅಯ್ಯ, ನನ್ನ ಮಗಳ ನೋಡಿದ್ರೆ ನನಗೆ ಆಸೆ ಆಯ್ತದೆ, ಆಸೆ ಹೋಗತ್ತಾಗಿ. ಏನ್ ಚೆನ್ನಾಗಿ ಕಂಡಳು ಲಾ. ಎಲ್ಗೋದ್ರಿ? ರೆಡಿಯಾಗಿ ನಿಂತಿದ್ರಿಲ್ಲ, ಎಲ್ಗೋದ್ರಿಲ್ಲ? ಏ, ಪಿಕ್ಚರ್ ಕರ್ಕೊಂಡು ಪಿಕ್ಚರ್ ಕರ್ಕೊಂಡು ಹೋಗು ಅಂತ ಕೂತವಳೆ. ಯಾವ ಪಿಕ್ಚರ್ ಅಪ್ಪ? ಅದೇ ಕಣಮ್ಮ, ಭೀಮಾ ಅಂತ ಹೊಸ ಪಿಕ್ಚರ್ ಬಂದಿದೆ ಅದು. ಯೋಲ, ನನಗೂ ಯಾಕೆ ಕಣೆ ನಾಚಿಕೆ ಕಲ, ನಿಮ್ಮ ಐನು ಹಂಗೆಯಾ. ನನ್ನ ಮದುವೆದಾಗ ಪಿಕ್ಚರ್ ಹಿಂಗೆ ಕರ್ಕೊಂಡು ಹೋಗಿತ್ತು. ಅಯ್ಯಯ್ಯೋ, ಟೇಟ್ ತಾತ ನಂಗೆ, ತಾತ ಹಂಗೆ ಟೇಟ್. ಆ ನಾ ತಾತನ್ ನೋಡಿದ್ರೆ ಮೊಮ್ಮಗನ್ ನೋಡಂಗೆ ಇಲ್ಲ. ಆ ಬುದ್ಧಿ, ನಿಮ್ಮ ತಾತ ಆಡ್ತಿದ್ದು ಎಲ್ಲ ನೀನೇ ಕಣಪ್ಪ. ನೀನು ಬಮ್ಮ ಪಿಟ್ಟದ್ಗೆ ನೋಡ್ಕೊಂಡ್ ಬದದ ಪಿಟ್ಟದ, ಭೀಮ ಪಿಟ್ಟದು ನೋಡ್ಕೊಂಡ್ ಬದದ ಬಮ್ಮ, ನಾನ್ ಬರ್ತೀನಿ ಬಮ್ಮ. ಅಯ್ಯಯ್ಯಯ್ಯ, ಪೆದ್ದ ಮಗಳೇ, ಶಿವ ಪೂಜೆ ಕರಡೆ ಬಿಟ್ಟಂಗೆ ನಾನೇನ್ ಮಾಡಕ್ಕೆ ನಿನ್ ಜೊತೆಗೆ? ಗಂಡ ಹೆಂಡ್ತಿರು ಹೋಯ್ತಾ ಇದ್ದೀರಿ, ಹೋಗಿ ಬನ್ನಿ. ಹಾ, ನನ್ನೇನ್ ಮಾಡಕ್ ಕರ್ದಿರಿ? ನಾನು ನಿಮ್ಮ ಮಧ್ಯಕ್ಕೆ ನಾನೇನ್ ಮಾಡಕ್ಕೆ?
ಯಮ್ಮ, ಓವರ್ ಆಕ್ಟಿಂಗ್ ಮಾಡ್ಬೇಡ ಬಮ್ಮ, ಬರೀ ಬಮ್ಮ ಜೊತೆಗೆ.
ಓವರ್ ಇಲ್ಲ, ಏನೂ ಇಲ್ಲ ಕಲ್ಲ. ನಿಜನೇ ಹೇಳ್ದೆ. ನನ್ನ ಮಗಳಿಗೆ ಮಲ್ಲಿಗೆ ತೆಗೆದು ಮಡ್ಸ್ಕೊಂಡು ಮೈಸೂರಿಗೆ ಹೋಗಿ ಮೈಸೂರು ಪಾಕ್ ತಿನ್ಸ್ಕೊಂಡು, ಹಾ ಬಾ ಆಯ್ತಾ. ಆಮೇಲೆ ನನ್ನ ಮಗಳಿಗೆ ಹಾಗೆ ಘಮ ಘಮ ನಮ್ಮ ಮಲ್ಲಿಗೆ ಮಡ್ಸ್ಕೊಂಡು ನೀನು ಮೈಸೂರಿಗೆ ಹೋಗಿದ್ದಿದ್ದಲ್ಲ, ಹೆಂಗೆ ಮೈಸೂರು ಪಾಕ್ ತಿನ್ನಿಸ್ಕೊಳ್ಳೇಬೇಕು. ತಿನ್ನಿಸ್ಕೊಂಡು ಅಚ್ಚುಕಟ್ಟಾಗೆ ಅರಮನೆ, ಆಮೇಲೆ ಜೂಗಾಡು ಅವನ್ನೆಲ್ಲ ತೋರ್ಸ್ಕೊಂಡು ಬಾ. ಆಮೇಲೆ ಪಿಕ್ಚರ್ ಕರ್ಕೊಯ್ತೀನಿ ಅಂದ್ಬಿಟ್ಟು ಪಿಕ್ಚರ್ ತೋರ್ಸ್ಬಿಟ್ಟು ಕರ್ಕೊಂಡು ಬಂದ್ಬಿಟ್ಟು ಇಲ್ಲೇನಂತ ಹತ್ರ ಬಂದಿನ ಕೆಲಸ ಇಲ್ಲ. ನಾನು ಹೋಗ್ತೀನಿ ಕಣಮ್ಮ. ಬೇಕಾ ಬೇಕಾ ಖರ್ಚಿಗೆ ಕಾಸಿಲ್ಲ ಅಂದ್ರೆ ನಾನು ಕೇಳು, ಕೊಡ್ತೀನಿ ಆಯ್ತಾ.
ಅಮ್ಮ, ಸುಮ್ ಕೂತ್ಕೊಂಡ್ ಕತೆ ಏನು ನೀನು? ನಾನೆಲ್ಲೋ ಪಿಕ್ಚರ್ ನೋಡ್ತೀನಿ ಅಂತ ಆಸೆ ಕೇಳಿದ್ರೆ ಅದಕ್ಕೆ ಕತೆ ಅಲ್ಲೆಲ್ಲ ಸುತ್ತಿಸಾಕ ಹೋಯ್ಕಲ ಕತೆ. ಎಲ್ಲಾನು ಮದುವೆ ಮುಂಚೆಗೆ ತೋರ್ಸಿವ್ನಿ.
ಇಲ್ಲ, ಅದ್ಯಾಕೆ ಮದುವೆಗೆ ಮುಂಚೆ ತೋರಿಸ್ಬಿಟ್ಟು ತೋರಿಸ್ಬೇಡ ಅಂತ ಹೇಳಿದ? ಅಚ್ಚುಕಟ್ಟ ಕರ್ಕೊಂಡೋಗಿ ಕರ್ಕಬಾ. ಆಗ್ಲಂಗೆ ಒಂದು ತೋರಿಸಿ ಒಂದು ತೋರ್ಸ ಬಂದ್ಬಿಟ್ಟು. ಆಮೇಲೆ ನನ್ನ ಮಗಳಿಗೆ ಮಸಾಲೆ ದೋಸೆ ಅಂದ್ರೆ ಇಷ್ಟ, ಗೋಬಿ ಅಂದ್ರೆ ಇಷ್ಟ, ಪಾನಿಪುರಿ ಅಂದ್ರೆ ಇಷ್ಟ, ಆಮೇಲೆ ಚುರುಮುರಿ ಅಂದ್ರೆ ಭಾರಿ ಆಸೆ ನನ್ನ ಮಗಳಿಗೆ. ತೋರ್ಸ್ಕೊಂಡು ಉಣಿಸ್ಕೊಂಡು ತಿನ್ಸ್ಕೊಂಡು ಅಚ್ಚುಕಟ್ಟ ಕರ್ಕಬಾ. ನೀನು ಬಮ್ಮ, ಅಮ್ಮ ಅಮ್ಮ ನೀನು ಬಮ್ಮ, ಪಿತ್ತದ್ ನೋಡ್ಕೊಂಡು ಬದದ ಬಮ್ಮ ನೀನುವೆ. ಮಗಳೇ, ನಾನು ಬ್ಯಾಡಕತ್ತೆ, ಹೋಗ್ಬಿಟ್ಟು ಮಗಳು ಹೋಗ್ಬಿಟ್ಟು ಕಾಸು ತಿನ್ನಿರ್ಲ.
ಯಾವ ಕಾಸು ಬೇಡ, ಏನು ಬೇಡಕತ್ ಬಾ.
ಯಾಕಂಗಂದಿಲ್ಲ ಇರು ಅಂತ ಮಜಾಕತ್ತೆ. ಸಿದ್ದರಾಮಯ್ಯನ ಕಾಸದೆ ಕೊಟ್ಟನು ಖರ್ಚಿಗೆ. ಅಮ್ಮ ನಂಗೆ ಕೊದಮ್ಮ, ಕುಳ್ಳಮ್ಮ ಬೇಡ ಅಂತಾನೆ, ನಂಗೆ ಕೊಡು ಹಂಗಂದಾರ. ಕುಳ್ಳಮ್ಮವ ಅಂತ, ಹಾ ಕುಳ್ಳಮ್ಮವ ಅಂತಂದ್ರೆ ಹೋಗ್ರಿ ಬನ್ರಿ ಅಂತ ಅನ್ಬೇಕು ನೀನು. ಅನ್ನೋದು ಹೆಂಗೆ ಅನ್ನು? ಏ ಉಸ್ರ ಅನ್ನವ ನೀ ನೀ ಹೋಗಿ ಬನ್ನಿ ನೀ.
ನಮಸ್ಕಾರ ಕಣವ, ನೀನು ಹೋಗ್ರಿ ಅನ್ಬೇಡ, ಬರ್ನಿ ಅನ್ಬೇಡ. ಬೇಕಾ ಕುಳ್ಳ ಮಾವ ಅಂದ್ರೆ ನಂಗೆ ಸಾಕು ಕಣವ. ಅಯ್ಯೋ ಅಯ್ಯೋ ಯಪ್ಪ, ನೀ ಅಂತ ನೀ ಯಾರು ನಿಗ್ಗಿಗಳ್ಬಿಟ್ಟರು.
ತುಮ್ನಿತು ಮಾವ. ಅಮ್ಮ ಹೇಳ್ತದೆ ನಾನು ನೀ ಓದಿ ಬನ್ನಿ ಅಂತ ನಿನ್ನ ಕದಿಬೇಕಂತೆ. ನಂಗೆ ಅಂತ ಇಲ್ವಾ ಮಧ್ಯದಿ ಕೊತ್ಕೊಂಡು ಕದಿದಿ ಕದಿದಿ ಅನ್ಬಿಟ್ಟು ಹಂಗೆ ಕದಿತೀನಿ ಕತೆ ನಾನು ನೀ.
ಸಾಕು, ಮುಚ್ಚು ಬಾಯ. ನೀನು ಕರೆದು ಬೇಡ, ಏನು ಬಿಡಕತ್ತೆ. ಆ ಮುಂದೆ ನೀನು ಆಡಿವೆ ಅಮ್ಮ, ಸುಮ್ಮನೆ ನೋಡಿದ್ಯಮ್ಮ.
ನನ್ನ ಮಗಳು ಏನಂದ್ರು ಚೆನ್ನಾಗಿ ಕಾಣ್ತವೆ. ನೀನು ಯಾಕಲ ಅಡಿಗೆ ನನ್ನ ಮಗಳು ಏನಂದ್ರು ಚಂದ್ವೆ, ಏನಂದ್ರು ಅಂದ್ವೆ, ಸರಿಯಾ? ಅಯ್ಯ ದೇವ್ರು ನೀವಿಬ್ಬರು ಒಂದು ಮಾಡ್ತಾರ ಅಷ್ಟೇ ಸಾಕು. ಗೊತ್ತಾಯ್ತದೆ, ಹೋಗ್ರಪ್ಪ ಹೋಗ್ರಪ್ಪ. ಕೈಗೆ ಕಾಸು ಕೊಟ್ಟಂತ.
ಬೇಡ ಬಮ್ಮ.
ಇರಪ್ಪ ನೀನು.
ಇದು ಏನ್ ಮಾಡ್ತಾ ನಿಂತೀನಿ ನೀನು? ಅಷ್ಟೊತ್ತಿದೆ ಹೊಸ ನೋಡಿದ್ರೆ ಬಿಸಿಲು ಅಂತ ಕೂತವೆ. ನಿಮ್ಮ ಅಪ್ಪ ನೋಡಿದ್ರೆ ಅದೇ ಬ್ಯಾಂಕಲ್ಲಿ ಬಡ್ಡಿ ಕಟ್ಟಬೇಕಾಯ್ತಂದ್ರೆ ಬಡ್ಡಿ ಕಟ್ಟಕ್ ಹೋಗದೆ, ಅಂದಿರ್ ಬೇರೆ ಹೊಲ್ತಕ್ ಹೋಗರೆ. ಅದೇನ್ ಮಾಡ್ತಾ ನಿಂತಿದ್ಯಾ ನೀನು? ಅಲ್ಲಿ ಕಿರ್ಕೊಂಡು ನಿಂತಿದ್ಯಲ್ಲ, ಅದಕ್ಕೆ ಮದ್ವೆಗೆ ಇನ್ನೊಂದು ಇಷ್ಟು ದಿನ ಆಗಿಲ್ಲ, ಹಾಲೆ ಏನೋ ಇದ್ ಮಾಡ್ತಾ ಕೂತಿದ್ಯಾ ನೀನು? ಹೇಳಂಗಿಲ್ಲ, ಕೇಳಂಗಿಲ್ಲ, ಮುಟ್ಟಂಗಿಲ್ಲ, ಮಾಡಂಗಿಲ್ಲ ಎಲ್ಲ ಇಟ್ಕೊಂಡು ಇದು ಕೂಡ ಸುತ್ತ ನಿಂತಿದ್ಯಲ್ಲ ನೀನ್. ಎಲ್ಲಿ ಓಡೋಗ್ಬಿಟ್ಟಳ ಇಲ್ಲ ಹಾರಾಗ್ಬಿಟ್ಟಳ ಮನೆ ಒಳಗೆ? ಏನ್ ಕತೆ ನಿಂದು? ಏನ್ ಕತೆ? ಅದಕ್ಕೆ ಹಂಗಾಡ್ತಾ ಇದ್ದಿ? ಹೊಸ್ದಾಗ್ ಮದ್ವೆ ಆಗವ್ರೆ, ಪಿಕ್ಚರ್ ಹೋಗಂತ ರೆಡಿಯಾಗಿ ನಿಂತವ್ರೆ. ನಿಮ್ ದನ ಕಟ್ಟಾಕ ಅರ್ಜೆಂಟ್ ಆಗಿದೆ, ಹೋಗ್ ಕಟ್ಟಾಕ ಹೋಗು. ಪಿಕ್ಚರ್ಗೆ? ಯಾವ ಪಿಕ್ಚರ್ಗೆ? ಅತ್ತೆ ಭೀಮ ಪಿಕ್ಚರ್ ಹೋಯ್ತಾವ್ ನೀನ್ ನನ್ನ. ಅದ್ಯಾವ ಭೀಮ? ಏಲೇ, ಮಾಡಕ್ ಕೆಲಸ ಇಲ್ಲ ನಿನ್ಗೆ? ಆ ಯಾವ ಹೇಳ್ಕೊಡೋರು ನಿನ್ಗೆ ಪಿಕ್ಚರ್ ಹೋಗ್ಬೇಕು ಅಂತ? ಕಾಸು ಒಂದು ದಂಡ ಮಾಡ್ಕೊಂಡು ಈ ನೋಡ್ರೆ ಸಂಘ ಕಟ್ಟ ಕಾಸು ಅಂತ ಪರ್ದಾಡ್ಕೊಂಡು ಸಂಘ ಕಟ್ಟಿವ್ನಿ. ಇವ್ರು ಪಿಕ್ಚರ್ ಹೋದಂದ್ರೆ ಪಿಕ್ಚರ್ಗೆ ಎಂತ ಪಿಕ್ಚರ್ ಹೋದೆ? ಓಕೆ, ಏನೇ ಮಾಡುವಾಗ ಏನು ಬೀಗ್ರೂಟ ಆಗಿಲ್ಲ, ಏನಿಲ್ಲ, ಖರ್ಚು ಬೇರೆ ದುಡ್ಡು ಬೇಕು. ಆ ಜನ ಏನ್ ಅನ್ಕೊಂಡರು? ತಿರ್ಗಕ್ ಹೋದ್ರೆ ತಿರ್ಗಕ್ಕೆ ಮುಚ್ಚು ಬಾಯ ನೀನು. ಏನ್ ನೀನು? ಏನ ಏನ್ ಖರ್ಚು ನನ್ನ ಮಗನ್ಗೆ ಏನು ದುಡ್ಡು ಕೊಡಕ್ಕೇನು ನಾನು ಇಲ್ವಾ? ಏನ್ ನಿಂತ ದುಡ್ಡು ಇಸ್ಕೊಯ್ತೀನಿ ನನ್ನ ಮಗ? ಯಾಕೆ ಮಾಡ್ತಾ ಇದ್ದೀನಿ ನೀನು? ಆ ಕಿವಿನ ಕೇಳಕ್ಕಿಲ್ಲ, ಏನು ಕೇಳಕ್ಕಿಲ್ಲ ಅಂತಿದ್ರೆ ಈಗ ಎಲ್ಲ ಕಿವಿನ ಕೇಳ್ತೇವೆ, ಕಣ್ಣು ಕಾಣ್ತಾವೆ ನಿಮ್ಗೆ ಅಲ್ವಾ? ಮೊಮ್ಮಗಳು ಮದುವೆ ಮಾಡ್ಕೊಂಡ ತಕ್ಷಣ ಕಿವಿನೂ ಕೇಳ್ತೇವೆ, ಕಣ್ಣು ಕಾಣ್ತೇವೆ. ಚಂದಾಗಿ ನಾಟಕ ತೀರಿಸ್ತೀರಾ ಬಿಡಿ. ನಾನು ಏನು ಅನ್ಕೊಂಬಿಟ್ಟಿದ್ದೆ, ನಾನು ನಿಜವಾಗ್ಲೂ ನಿಮ್ಗೆ ಕಿವಿನ ಕೇಳಕ್ಕಿಲ್ವೇ ಅನ್ಕೊಂಬಿಟ್ಟಿದ್ದೆ, ಈಗ ಗೊತ್ತಾಯ್ತು. ಅಯ್ಯಯ್ಯ ಮುಚ್ಚು ಬಾಯ. ಏನು ಅತ್ತೆಗೆ ಕಿವಿ ಕೇಳಕ್ಕಿಲ್ಲ ಅಂದ್ಬಿಟ್ಟು ಆಸ್ಪತ್ರೆ ಕರ್ಕೊಂಡೋಗಿ ತೋರಿಸಿ ಏನು ಅತ್ತೆಗೆ ಆರೈಕೆ ನೀನು ಮಾಡಿಲ್ಲ ಕಣವ, ನೀನು ಮಾಡಿಲ್ಲ. ನನ್ನ ಮಗನೇ ಕರ್ಕೊಂಡೋಗಿ ಕಿವಿಗೆ ಮಿಷಿನ್ ಹಾಕ್ಸಿ ನಾನು ಆರೈಕೆ ಮಾಡಿದ ನನ್ನ ಮೊಮ್ಮಗ. ನಾನು ಅವನು ಮಾಡ್ತೀನಿ ಮಾಡ್ತೀನಿ, ಅದಕ್ಕೆ ನೀನು ತಲೆ ಹಾಕ್ಬೇಡ. ಇವತ್ತು ನನ್ನ ಮಗ ಪಿಕ್ಚರ್ ಹೋಯ್ತಾನೆ ಅಂದ್ರೆ ಪಿಕ್ಚರ್ಗೆ ಹೋಯ್ತಾನೆ. ನೀನು ದನ ಕಟ್ಟಾಕ್ಬೇಕು ತಾನೆ, ಕಟ್ಟಕ್ಕೆ ಹೋಗು ನೀನು. ಬಿಚ್ಚಿ ಬಿಟ್ಬಿಡೋದಾಗ ಎತ್ತಗಡೆ ಹೋಗ್ಲಿ. ಅದಕ್ಕೆ ನನ್ನ ಮಗ ಮದುವೆ ಆಗಿರೋನು, ಹೊಸ್ದಾಗಿ ಮದುವೆ ಆಗಿರೋನು, ಸೋಕಿ ಮಾಡ್ಕೊಂಡ್ ಬರ್ಬೇಡ, ತಿರುಗ್ಬೇಡ. ಓ ಹಿರಿ ಮಕ್ಕಳನ್ನ ನಾನು ಕಳಿಸ್ಬಿಡ್ತಾಳೆ, ನನ್ನ ಮಗನ ಜೀವ ತೆಗಿತಾಳೆ. ಏನ್ ತಿಳ್ಕೊಂಡಿದಿ? ನಿನ್ ಬೇಕಾ ಇಷ್ಟೊಂಥರ ಹೂವು, ಈ ಶೃಂಗಾರ ಬಂಗಾರ? ಹೋಗಿ ಬಿಚ್ಚಿ ಮಾಡ್ಬಿಟ್ಟು ಅಳಸಿರ ಸುತ್ಕೊಂಡು ದನ ಇಸ್ಕೊಬರವು. ಆ ಹೋಗ್ಲಿ ಹೋಗ್ಲಿ ಅಂತ ನಾನು ನಿಂತ್ಕೊಂಡ್ರೆ ಸುಮಾರಾಗಿ ಹೇಳ್ತಾಳಲ್ಲ ಇವಳು. ಸುಮಾರಾಗಿ ಜಾಸ್ತಿ ಮಾತು ತಗ್ಬಿಟ್ಟು ನೀನು.
ಬಿಡಮ್ಮ, ಅವನ ಜೊತೆ ಆಡ್ಬಿಡ ಬಿಡಮ್ಮ, ದನ ಕಟ್ಕೊಂಡು ಹೋಯ್ತೀನಿ.
ಯಾಕಲ್ಲ ನಿಮ್ಮ ಅವ್ವ ಮಾತಾಡೋ ಸರಿಯಾ? ಹಾ, ನನ್ನ ಮಗಳು ಕಂಡ್ರೆ ಐತಿ, ನನ್ನ ಮಗನ್ ಕಂಡ್ರೆ ಐತಿ. ಅಯ್ಯಯ್ಯೋ, ನನ್ನ ಮಗ ಅಂದ್ರೆ ನನಗೆ ಆಸೆ ಇಲ್ಲ, ಅಮ್ಮನಿಗೆ ಆಸೆ ಇರೋದು. ಆ, ದನ ಕಟ್ಟಾಕು ಅಂದ್ರೆ ತಪ್ಪಿಗೆ ಮಾತಾಡ್ಬೇಡ, ಅವ್ ಕಟ್ಟಾಕ್ ಹೋಗು. ನನ್ನ ಮಗ ಪಿಕ್ಚರ್ ಹೋಯ್ತಾರೆ ಕತೆ. ಆ ಪಣುಲದೆಲ್ಲ ಹಾಕು ಮೇಲಿ ಏನು ಬತ್ತಾನಂತೆ ಬ್ಯಾಂಕ್ ಹೋಗ್ಬಿಟ್ಟು ಅಲ್ಲೇ ಕುತ್ಕೊಂಡನ ಬಂದು ಕಟ್ಟಾಕ್ತಾರೆ. ಏನಾರೇ ಹೊಸ್ತ ಮದ್ವೆಗಿದೆ ಹೋಗಪ್ಪ ನೋಡು ಮಟ್ಟು ಎಷ್ಟು ಜೊತೆ ಚೆನ್ನಾಗಿರುತ್ತೆ ಹೇಳ್ಕೊಡೋದು ನೋಡಿದೀನಿ. ಏನ್ ನೀನು ಹಿಂಗಾಡ್ತಿದ್ದಲ್ಲ ನೀನು ನನ್ನ ಮಗನ ನನ್ನ ಸೊಸೆನ ಕಂಡ್ರೆ? ಏ ಇನ್ನೊಂದ್ಸತಿ ಹಿಂಗೆ ಆಡಿಬಿಡ್ತಂತೆ ನೀನು. ಅಮ್ಮನಿಗೆ ಬಿ ಪಿ ಜಾಸ್ತಿ ಆಗಲ್ಲ. ನಾ ಮೊದ್ಲು ಅಮ್ಮನ ಮಾತಾಡ್ಕೊಂಡು ಕೊಡು ನೀನು. ಮೊದ್ಲು ಮಾತಾಡ್ಕೊಂಡು ಕೊಡ್ಲಾ? ಅರ್ಚನ ಕೈತಿರಕಲ್ಲ ನನಗೆ. ಮಾತಿದ್ರು ಜಗಳ, ಮಾತಿದ್ರು ಜಗಳ.
ಮುಚ್ರವ ಬಾಯ ಇಬ್ರುವೆ. ಏ
ಬಾ ಮಾವ, ಹೆಂಗದೆ ಕತ್ತಾದಿನ ಪಿತ್ತದ್ ನೋಡಕ್ ಹೋಗದ ನಾವು. ಸುಮ್ಮನೆ ಬಾ ಮಾವ, ನೀನು ತಲೆ ಕೆಟ್ಕೋಬೇಡ ನೀನು. ಅಮ್ಮನುವೆ ಹತ್ತಿರ ಜಗಳದ ತುಪ್ಪದ ಕಂತದೆ, ತಕ್ಕದ ಕಂತದೆ. ಬಾ ಮಾವ ಕತ್ತದ್ದಿ.
ಇವತ್ತು ನೀನು ನಮ್ಮ ಒಪ್ಕೊಂಡೆ ಕಣ್ಮಲ, ನಿಜವಾಗ್ಲೂ ಇವತ್ತು ಒಪ್ಕೊಂಡೆ ಕಣ್ಮಲ. ಹಿಂಗೆ ಇರಬೇಕು ನೀನು. ಇವ್ರು ಹೆಂಗಾರ ಕಚ್ಚಾಡ್ಲಿ ನಡೀ ಮರಣ ಹೋಗದ ಮಲ. ನೀನು ನಿಜವಾಗ್ಲೂ ಕಣ್ಮಲ ಅಂತ ಬುದ್ಧಿ ಕಲ್ತಿದ್ದು ಹಿಂಗಿರ್ಬೇಕು ಈ ಮನೇಲಿ ಇರಬೇಕು ಅಂದರೆ. ನೀನು ಅವ್ರ ಬಗ್ಗೆ ಕಿವಿ ಕೊಟ್ಟು ಅಂದರೆ ನೀನು ಮಾತ್ರ ಇರೋಕ್ಕಾಗಿಲ್ಲ.
ನಮ್ಗೇನು ಬುದು ಮಾವ ಹೆಂಗದೆ ಕತ್ತಾಕ್ತಾನೆ ತಾಯಿ ನಮ್ಗೇನು. ಏ, ನಾನು ಅತ್ತೆ ನಮ್ಮ ಮನೇಲಿ ಕತ್ತದು ತಲೆ ಕೆಟ್ಕಲಿಕ್ಕೆ.
ಇಲ್ಲ, ಸುಮ್ಮನೆ ಇದದೆ ಗೊತ್ತಾ? ಹಂಗೆ ನಾನು ಇರೋದು. ಹ್ಮ್ ನಾನು ಹಂಗೆ ನೀ ಎತ್ತೆ ಕತ್ತದಿ ಎತ್ತೆ ಮಾಡಿ ನಾನು ಒಯ್ಕಿಲ್ಲ. ನಮ್ಮ ಅವ್ವನ ಅತ್ತೆ ನಂಗೆ ಬೈದಿ ಬೈದಿ ಬರ್ತಿತ್ತು, ಒಕ್ತನ ಕಕ್ಕೋ ಒಕ್ತನ ಕಕ್ಕೋ, ನಗ್ಗೆ ಮಾದು ಗಂಡಂಗೆ ಇಟ್ಟು ಮಾದು ಅಂತ. ನಾನಕ್ ಮಾಡೋಣ ಇಟ್ಟ? ನೀನ್ ಇದೆಯಲ್ಲ ಮಾಡ್ತಿದಿ ಅಲ್ವಾ?
ಕಟ್ಕೊಳ್ಳೋದು ಕಟ್ಕೊಳ್ತಾ ಸರಿಯಾಗಿರೋಳ್ನ ಕಟ್ಕೊಂಡೆ ಕತೆ.
ಆರು ಸೈಕ್ಲ ಮೂರು ಸೈಕ್ಲ ಬಂದು ನಿಮ್ಮ ಮೊಮ್ಮಗಳು ಹಾಗೆ ಬಂದಿದ್ರಲ್ಲ ನೀವು, ಹಿಂಗ ಮೂಲೆ ಕೂತ್ಕೊತಿದ್ರಿ ನಾವು ಕುಡಗಡ ತಿನ್ಕೊಂಡು. ಈಗ ಏನ್ ಮೊಮ್ಮಗಳು ಬಂದಷ್ಟು ರೊಕ್ಕಕ್ಕೆ ಬಂದ್ಬಿಟ್ಟವಲ್ಲ, ನಾನೇ ಮಾಡೋದು, ನನ್ನ ಮೊಮ್ಮಗಳೇ ಮಾಡ್ತಾಳೆ ಅನ್ಕೊಂಡು ಕನಸು ಕಾಣ್ಬೇಡಿ ನೀವು. ಬಾಯ ನೀನು, ನೀನೇ ನಂಗೆ ನೋಡ್ಬೇಕಾಗತ್ತೆ. ನನ್ನ ಮೊಮ್ಮಗಳೇ ನೋಡ್ಕೊತಾಳೆ, ನಿನ್ನ ಯಾರು ಕರೆದ್ರು ನನ್ನ ಮೊಮ್ಮಗ ನನ್ನ ಮೊಮ್ಮಗಳವಳೆ, ನೀನು ನಿಂತಿಕೊಂಡು ತೊಗೊಂಡು ರೈಟ್ ನೀನು ಮಾತಾಡ್ಸ್ಬೇಡಿ ನೀವೀಗ ನನ್ಗೆ. ಮಡಿಯೇ ಹೊಡ್ದಿಯಾ ಹೊಡ್ದಿ ಅಂತ
ಯಾಕೆ ನಮಗೆ ಕಿತ್ತಾಡ್ತಾ ಇದ್ರಿ?
ಯಾಕಲ್ಲ ಹೆಂಗ ನೋಡು ನಿಮ್ಮವ್ವ, ನಿಮ್ಮ ಅವ್ನ ಬುದ್ಧಿ ಹೇಳಕ್ಕಾಯ್ತಲ್ಲ, ನನಗೆ ಬೈತಿದ್ದಿಲ್ಲ ನೀನು ಅದಕ್ಲ.
ನಾನು ಹೋಗೋಣ ಬೇಡ ಬರವ, ನೀವಿಬ್ರು ಹಿಂಗೆ ಕಿತ್ತಾಡಿ, ಇಲ್ಲೇ ದೊಡ್ಡ ಪಿಕ್ಚರ್ ನೋಡ್ಕೊಂಡಲ್ಲ, ಇಲ್ಲೇ ಕಿತ್ತಾಡಿ ಮಲ ಬೇಡ ಬಿಡು.
ಅಯ್ಯೋ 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 ಅಯ್ಯೋ, ಮದುವೆಯಾಗಿ ಮೂರ್ ದಿನ ಆಗಿಲ್ಲ ಇನ್ನುವೇ ಹಾಳೆಯ ಹಿಂಗೆಲ್ಲ ಮಾತಾಡ್ತಾಳಲ್ಲ. ಹೋಗು ನಿರೀಕ್ಷ ಸರ್ ಕಾಲಡಿಕೊಂಡು ನುಗ್ಗವ ನೀನು, ಬುದ್ಧಿ ಕಲಿಸಿದಂತೆ. ನಾನೇ ಯಾಕತ್ತೆ ನುಗ್ಗನೆ ಇದು ತಾತ ಕಾಲ್ ಕನೆ ನಾನು ಕಾಲ್ಗೆ ನುಗ್ಬುದ್ದಿ ಅತ್ತೆಯ, ನಾನು ಆ ಕಾಲ್ಗೂ ನುಗ್ಗಕ್ಕಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಇಷ್ಟೊಂಥರ ತಿರ್ಕೊಂಡು ಮಾತಾಡಿ ಕಲ್ತ್ಕೊಂಡಿದ್ಯಾ ನೀನು? ಹಿಂಗೆಲ್ಲ ಮದುವೆನೇ ಮಾಡ್ಕೊತಿದ್ದಿಲ್ಲ. ಈ ಮಧ್ಯೆ ಮಕ್ಕಳಲ್ಲ ಅಂತ ತಿಕ್ಕಿಲ್ಲ. ನನ್ನ ಮಾವ ಮಧ್ಯೆ ಮಕ್ಕಳನ್ನು, ಮಾವ ಎಲ್ಲಿದ್ದ, ನಾನೇ ನಿನ್ನೆ ಮಧ್ಯೆ ಮಕ್ಕತ್ತೀನಿ ಅನ್ಬಿಟ್ಟು. ಅಯ್ಯೋ ಅಯ್ಯೋ, ಎಂತ ಉಲ್ಟಾ ಮಾತಾಡ್ತಲ್ಲ. ನನ್ನ ಹಾಟಕಾಲ್ದೆ ಎತ್ತಿ ಮಾತಾಡೋದು ಸುಮ್ಮನೆ ನಿಂತಿದ್ಯಲ್ಲ.
ಮುಚ್ಚ ಬಾಯ ನೀನು. ಏ ಮಲ ನಡಿ ಹೋಗದ, ನಡಿ ಹೋಗದ, ನಡಿ ಅವ್ರು ಹೆಂಗಾರ.
ಉಂಗರಪ್ಪ ಸಬಾಸ್ ಸಬಾಸ್ ಕಲ ಸಬಾಸು. ನಿನ್ನ ನನ್ನ ಮೊಮ್ಮಗತ ಸಾಕಿದ್ಕು ಸಾರ್ಥಕ ಆಯ್ತು. ಹಿಂಗಿರ್ಬೇಕು, ಸ್ವಂತ ಬುದ್ಧಿ ಇರ್ಬೇಕು. ಒಬ್ರು ಮಾತು ಕೇಳಬೇಡ್ದು, ಕತೆ ಕೇಳಬೇಡ್ದು. ನೋಡು ನನ್ನ ಮಗನ ಎಂತ ಸ್ವಂತ ಬುದ್ಧಿ. ಪಿಕ್ಚರ್ಗೆ ಹೋಗ್ಬೇಕು ಅಂತ ಪಿಕ್ಚರ್ಗೆ ಹೋಗಿ ಹೋಯ್ತಾನೆ ನನ್ನ ಮಗ. ಅಯ್ಯೋ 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 ಭಗವಂತ ಹೋಗತ್ತಾಗೆ ಬಾಯಲ್ಲಿ ಮಾತಾಡ ಮುಂದುವರಿಯುವುದು.
ನೋಡ್ರಪ್ಪ ನೋಡಿ, ಮಾಲ ಎಲ್ಲ ಎದ್ರುಕೊಬಿಡ್ತಾಳೆ ಬಂದು ಅಂತ ನಾನು ಅನ್ಕೊಂಡ್ರೆ ಏನು ನಮ್ಮ ಊರಿಗೆ ಒಳ್ಳೊಳ್ಳೆ ಪಾಯಿಂಟ್ ಆಗ್ತಾ ಕೂತಾಳಲ್ಲ. ಹಾಂ, ನಮ್ಮ ಅವ್ವ ಬೇರೆ ಕೋಪ ಮಾಡ್ಕೊಂಡು ನಿಂತದೆ ಕಣ್ರಪ್ಪ. ನೀವು ಒಂಚೂರು ಬುದ್ಧಿ ಹೇಳಿ. ಹಾಂ, ನಮ್ಮ ಮಗ ನನ್ನ ಪಿಕ್ಚರ್ ನೋಡಕ್ಕೆ ಹೋಗ್ತೀವಿ, ಭೀಮಾ ಪಿಕ್ಚರ್ ನೋಡೋಕ್ಕೆ. ಏನಂದ್ರಪ್ಪ, ಹಂಗೆ ವೀಡಿಯೋ ಹೆಂಗೆ ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹಳ್ಳಿ ಟೂಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ.